Welcome back to Chaithra Anand YouTube channel. ಇದು
ಫೋಟೋಗ್ರಾಫರ್ ಬರ್ಲಮ್ಮ.
Hi, hello, welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಲಾಸ್ಟ್ ವಿಡಿಯೋದೇ ಕಂಟಿನ್ಯೂಷನ್ ವ್ಲಾಗ್ ಇದು. ಇದು ಟ್ಯೂಸ್ಡೇ ಮಾರ್ನಿಂಗ್.
ಸಂಧ್ಯಾ,
ಅಕ್ಕ, ನಂಗೆ ಚೆನ್ನಾಗಿಲ್ಲ.
ಮೇಕಪ್ ಮಾಡ್ತಿರೋರು ಬಂದು ನನ್ನ ತಂಗಿ ಅರ್ಷಿತಾ ಇದ್ದಾಳಲ್ಲ, ಅವರ ಫ್ರೆಂಡು ಸಂಧ್ಯಾ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ರೀಸೆಂಟಾಗಿ ಮೇಕಪ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು, ಯಾಕೆಂದರೆ ಮೊನ್ನೆ ಮೊನ್ನೆ ಕಲಿತು ಇಷ್ಟೊಂದು ಚೆನ್ನಾಗಿ ನ್ಯಾಚುರಲ್ ಲುಕ್ ಬರೋ ಥರ ರೆಡಿ ಮಾಡಿದ್ರು. ನನಗಂತೂ ಖುಷಿ ಆಯಿತು. ಹಾಗೆ ಚಿತ್ರ, ಹರ್ಷಿತಾ ಮತ್ತು ಹಿತಾ ಎಲ್ಲರೂ ರೆಡಿ ಮಾಡಿಸ್ಕೊಂಡ್ರು. ನನಗೆ ನಾನೇ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಬಂದೆ. ಬರೋಷ್ಟೊತ್ತಿಗೆ ಫೋಟೋಗ್ರಾಫರು ಬಂದಿದ್ದರು. ಫೋಟೋಗ್ರಾಫರ್ ಬಂದು ಅಷ್ಟೇ ಹರ್ಷಿತನ ಫ್ರೆಂಡ್ ಇದ್ದಾರಲ್ವ, ಅವರ ಅಣ್ಣ ಅಂತೆ. ತುಂಬಾ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಹಾಗೆ ನಮಗೆ ಫೋಸಸ್ ಕೊಡೋದನ್ನಿರ್ಬೋದು ಎಲ್ಲ ಹೇಳ್ಕೊಟ್ಟು ನಮಗೆ ಫೋಟೋಸ್ನ ತುಂಬಾ ಚೆನ್ನಾಗಿ ತೆಗೆದುಕೊಟ್ರು.
ಫೋಟೋಗ್ರಾಫರ್ ಬರ್ಲಮ್ಮ.
ಹಾಗೆ ನೀವೇನಾದರೂ ಬಜೆಟ್ ಫ್ರೆಂಡ್ಲಿಯಾಗಿ ಏನಾದರೂ ಫೋಟೋಗ್ರಾಫ್ನ ಮಾಡಿಸ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ಇವ್ರು ನೋಡಿ, ನನ್ನ ಚಿಕ್ಕಮ್ಮ ಮತ್ತು ಚಿತ್ರ ಎಲ್ಲರೂ ರೆಡಿಯಾಗಿದ್ದೀವಿ. ಬೆಳಗ್ಗೆ ತಿಂಡಿ ಆದಮೇಲೆ ಎಲ್ಲರದು ಇದೇ ಕೆಲಸ, ರೆಡಿಯಾಗಿದೆ ಒಂದು ದೊಡ್ಡ ಕೆಲಸ ಆಗಿತ್ತು ಆ್ಯಕ್ಚುಲಿ. ರೆಡಿಯಾಗಿ ಹೇಗಿದ್ರು ಫೋಟೋಗ್ರಾಫರ್ ಇದ್ರಲ್ಲ, ಹಾಗಾಗಿ ಫೋಟೋಸ್ನ ತೆಗೆಸ್ಕೊಂಡಿದ್ದು ನೋಡಿ.
ಚಂದನ್, ಏ ಯಾರನ್ನ ಯಾರು ನೋಡ್ತಾ ಇದ್ರಿ? ಕರೆಕ್ಟ್ ನೋಡ್ರಿ.
ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಫೋಟೋನ ಸಹ ತೆಗೆಸ್ಕೊಂಡ್ವಿ. ಅಷ್ಟರಲ್ಲಿ ದೀಪಕ್ಕೂ ಸಹ ರೆಡಿ ಮಾಡಿ ಇಟ್ಟಿದ್ರು ನೋಡಿ. ಇದೇ ದೀಪನ ಚಿಕ್ಕಮ್ಮ ತಲೆ ಮೇಲೆ ಎತ್ಕೊಂಡು ಹೋಗೋದು. ಚಿಕ್ಕಮ್ಮ ಹೇಳ್ತಿದ್ರು, ದೀಪಗಳೆಲ್ಲ ಹೊರಡೋದಕ್ಕೆ ಮುಂಚೆ ನೀವು ಹೋಗಿ ನೋಡ್ಕೊಂಡು ಬಂದ್ಬಿಟ್ಟು ದೇವಸ್ಥಾನದ ಹತ್ರ, ಇಲ್ಲಾಂದರೆ ರಶ್ ಆಗುತ್ತೆ ಅಂತ ಹೇಳಿಬಿಟ್ಟು.
ನೀವು ಹೋಗಲ್ಲ ಬಿಡ್ರಮ್ಮ, ನೀವು ಒಟ್ನಾಗೆ ಜನಗಳಾಗ ಅದು ನೋಡೋಕ್ಕಾಗಲ್ಲ ಬಿಡು ನಿಮ್ಮ ಕೈಯಾಗ. ಹ್ಞೂ, ಮುಂಚೆನೆ ಹೋಗಿ ನೋಡ್ಕೊಂಡು ಬಂದ್ಬಿಡು ಹೋಗ್ರಿ ಅಂದ್ರೆ.
ಏ ಅಚ್ಚಿ, ನಡಿ ಹೋಗ್ ಬಂದ್ಬಿಡೋಣ, ಆಗಲ್ಲ ನೋಡಕ್ ಆಗಲ್ಲಂತೆ.
ಹಾಂ, ಆಗಲ್ಲ, ಹೋಗ್ರಿ ನೀವು ನಮ್ಮ ತುಳಿಯೋಕೆ.
ಈಗಿನ್ನೂ ಸ್ಟಾರ್ಟ್ ಆಗಿತ್ತು ದೀಪ ಎತ್ಕೊಂಡು ಹೋಗೋದಕ್ಕೆ. ಹಾಗಾಗಿ ನಾವೆಲ್ಲ ಹೇಗಿದ್ರು ರೆಡಿಯಾಗಿದ್ವಿ ಅಂದ್ಬಿಟ್ಟು ಹೊರಡ್ತಾ ಇದ್ವಿ ನೋಡಿ. ಕೆಲವೊಬ್ಬರೆಲ್ಲ ದೀಪ ಎತ್ಕೊಂಡು ಹೋಗೋದಕ್ಕೆ ರೆಡಿ ಆಗಿದ್ರು. ಹಾಗೆ ಈ ಅಶಿತ ಚಿತ್ರ ಏನೋ ಅವ್ರ ನೇಬರು, ಅವ್ರ ಅತ್ತೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆನೂ ಸಹ ಫೋಟೋನ ಸಹ ತೆಗೆಸ್ಕೊಂಡ್ರು. ಹಾಗೆ ನಮ್ಮ ಜೊತೆನೇ ಅವರು ದಿನೇಶು ಸಹ ಬಂದರು, ಅಂದರೆ ಫೋಟೋಗ್ರಾಫರು. ಹಾಗಾಗಿ ನಮ್ಮನ್ನು ಅಲ್ಲೆಲ್ಲ ಫೋಟೋನ ಸಹ ತೆಗೆದ್ರು. ತುಂಬಾ ಖುಷಿ ಆಯಿತು. ಹಾಗೆ ಎಲ್ಲರೂ ತುಂಬ ದಿವಸ ಆಗಿತ್ತು ಈ ರೀತಿ ರೆಡಿಯಾಗಿ ಒಟ್ಟಿಗೆ ಇದ್ದು.
ಕಣ್ಮುಚ್ಬೇಡಿ.
ಹಾಗಾಗಿ ಹಾಗೆ ಈ ದ್ಯಾವರ ಬಂದು ಐದು ದಿವಸ ಇದೆ ಒಟ್ಟಿಗೆ. ಇದು ಫೋರ್ತ್ ಡೇ, ಲಾಸ್ಟ್ ಡೇ.
ಅಂದರೆ ನಾಳೆ ಫಿಫ್ತ್ ಡೇ ಏನಿರುತ್ತೆ ಅಂದರೆ ನಾನ್ ವೆಜ್ ಫಂಕ್ಷನ್ ಅಷ್ಟೇ ಇರುತ್ತೆ. ಹಾಗಾಗಿ ನೋಡಿ ನಾವೆಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಅಂದರೆ ಇನ್ನೂ ದೀಪಗಳು ಬರೋದಕ್ಕೆ ಟೈಮ್ ಇತ್ತು, ಹಾಗಾಗಿ ನೋಡ್ಕೊಂಡು ಬರೋಣ ದೇವಸ್ಥಾನದ ಹತ್ರ ಅಂತ ಹೇಳಿಬಿಟ್ಟು ಹೋಗೋ ದಾರಿಯಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಜಾತ್ರೆಯಲ್ಲಿ ಯಾವ ರೀತಿ ಇಡ್ತಾರೋ ಅದೇ ರೀತಿ ಆಟಿಕೆಗಳಾಗಿರ್ಬೋದು ಮತ್ತು ಬಳೆ ಮಾರೋರಾಗಿರ್ಬೋದು ಎಲ್ಲನೂ ಇತ್ತು. ಹೆಣ್ಮಕ್ಳಿಗೆ ಬೇಕಾಗಿರೋ ಐಟಮ್ಸು ಮತ್ತು ಮಕ್ಳಿಗೆ ಬೇಕಾಗಿರೋ ಐಟಮ್ಸ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಹಾಗೆ ರೋಡಲ್ಲೂ ನೀವು ನೋಡ್ಬೋದು ರೆಡ್ ಕಾರ್ಪೆಟ್ಟು, ಆ ದೀಪ ಎತ್ಕೊಂಡು ಹೋಗೋರಿಗೆ ಇದ್ರ ಮೇಲೆ ನಡ್ಕೊಂಡು ಬರಬೇಕು. ಹಾಗೆ ಇಲ್ಲಿ ನೋಡಿ ಸೀರೆನ ಹಾರಿಸ್ತಿದ್ದಾರೆ, ಅಂದರೆ ನೆರ್ಮುಡಿಗೆ ಅಂತ ಕರೀತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ. ಈ ರೀತಿ ದೀಪ ಎತ್ಕೊಂಡು ಬರ್ತಾರಲ್ವ ತಲೆ ಮೇಲೆ, ಅವರು ನೆರ್ಮುಡಿಗೆ ಮೇಲೆ ನಡ್ಕೊಂಡು ಬರಬೇಕು ಅಂತ ಹೇಳಿಬಿಟ್ಟು ಈ ರೀತಿ ಹಾರಿಸ್ತಿದ್ದಾರೆ. ನೀವು ನೋಡ್ಬೋದು ಯಾವ ರೀತಿ ನಡ್ಕೊಂಡು ಬರ್ತಾರೆ ಅಂತ ಹೇಳಿಬಿಟ್ಟು. ಯಾವುದೇ ರೀತಿಯ ಮೈಲಿಗೆ ಆಗದೇ ಇರಲಿ ಅನ್ನೋ ಒಂದು ನಂಬಿಕೆಗೋಸ್ಕರ ಅಷ್ಟೇ. ನೋಡಿ ದೀಪಗಳು ಕೆಲವೊಬ್ಬರು ತುಂಬಾ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದ್ದಾರೆ, ಇನ್ನೊಂದು ಕೆಲವೊಬ್ಬರು ಸಾಮಾನ್ಯವಾಗಿ ಸಿಂಪಲ್ಲಾಗಿ ಈ ರೀತಿಯೇ ಮಾಡಿರ್ತಾರೆ. ಇದು ದೊಡ್ಡದೇ ಅವ್ರಿಗೆ ಊರ ಜಾತ್ರೆಗಾದರೆ ಗ್ರ್ಯಾಂಡಾಗಿರುತ್ತೆ. ಹಾಗೆ ನಾವು ಬಂದ್ವಿ, ಬರೋಷ್ಟರಲ್ಲಿ ಕೆಲವೊಂದು ದೀಪ ಎಲ್ಲ ಬಂದ್ಬಿಟ್ಟಿತ್ತು ದೇವಸ್ಥಾನದ ಹತ್ರ. ಹಾಗೆ ದೇವ್ರ ದರ್ಶನ ಸಹ ಮಾಡಿಕೊಂಡು ಆರತಿನೂ ಸಹ ತಗೊಂಡ್ವಿ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಸಹ ನಿಂತ್ಕೊಂಡು ನೋಡಿದ್ವಿ. ನಾವು ರಾತ್ರಿ ಬಂದಿದ್ವಿ ನೋಡಿ ಲಾಸ್ಟ್ ವಿಡಿಯೋದಲ್ಲಿ, ಆಗ ಅಗ್ನಿಕುಂಡ ಉರಿತಾ ಇತ್ತು ನೋಡಿ. ಅದೇ ಅಗ್ನಿಕುಂಡದಲ್ಲಿ ದೀಪ ಎತ್ಕೊಂಡ್ರು ಎಲ್ಲರೂ ನಡ್ಕೊಂಡು ಬರಬೇಕು ದೇವ್ರ ದರ್ಶನಕ್ಕೆ. ಎಷ್ಟು ಚೆನ್ನಾಗಿ ಇದೆ ಅಂದರೆ ಇಲ್ಲಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಸಿಕ್ಕಾಪಟ್ಟೆ ಜನ ಇತ್ತು, ರಶ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಇದೇ ಅಗ್ನಿಕುಂಡದಲ್ಲೇ ಎಲ್ಲರೂ ನಡ್ಕೊಂಡು ದೇವ್ರ ದರ್ಶನಕ್ಕೆ ದೇವ್ರಿಗೆ ಆರತಿನ ಬೆಳಗೋದಕ್ಕೆ ಬರಬೇಕಾಗತ್ತೆ. ಹಾಗೆ ಇಲ್ಲಿ ಈ ಊರಲ್ಲಿ ಈ ದೇವ್ರದ ಮುಂದಾಳತ್ವವನ್ನು ವಹಿಸ್ಕೊಂಡಿರೋದು ನಮ್ಮೆಲ್ಲರ ಪ್ರೀತಿಯ minister sir Krishna Byregowda sir. ಯಾಕೆ ಅಂದರೆ ಅವ್ರದ್ದು ಹುಟ್ಟೂರು ಇದೇನೆ. ಹಾಗೆ ಅವರು ಸಹ ಇದರಲ್ಲೇ ಅವ್ರ ದೇವರನ್ನ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲೇ ಎಲ್ಲನೂ ಮಾಡಿಸಿದ್ರು ಅಂತ ಹೇಳ್ಬೋದು. ಹಾಗೆ ಅವರು ನೋಡಿ ಇಲ್ಲಿ ನೋಡ್ತಿದ್ದೀರಲ್ವ, ಕೃಷ್ಣ ಬೈರೇಗೌಡ ಸರ್ ಅವರ ತಾಯಿ ಮತ್ತು ಅವರ ಹೆಂಡತಿ ಮತ್ತು ಅವ್ರ ಕುಟುಂಬದವರು. ಮುಂದೆ ಅವರು ದೀಪ ಬರುತ್ತೆ, ಅವ್ರ ಮಿಸಸ್ ಅಂತೂ ಹೇಳೋದೇ ಬೇಡ, ತುಂಬ ಖುಷಿ ಆಗುತ್ತೆ. ಪರಿಚಯ ಇರಲಿ ಇಲ್ಲದೆ ಇರಲಿ ಅಷ್ಟು ಖುಷಿಯಿಂದ ಮಾತಾಡಿಸ್ತಾರೆ. ಪರಿಚಯ ಇದು ಇದ್ದಾರೇನೋ ಅನ್ನಿಸ್ಬೇಕು, ಆ ರೀತಿ ಮಾತಾಡಿಸ್ತಾರೆ. ಹಾಗೆ ಕೃಷ್ಣ ಬೈರೇಗೌಡ ಸರ್ ಇಷ್ಟೊಂದು ಸಿಂಪ್ಲಿಸಿಟಿನ ಅನ್ನಿಸ್ಬಿಡ್ತು. ಅಷ್ಟೊಂದು ಸಿಂಪಲ್ಲಾಗಿ ಸಾಧಾರಣ ವ್ಯಕ್ತಿ ಅಂದರೆ ಸಾಧಾರಣ ವ್ಯಕ್ತಿಗಳಲ್ಲಿ ಸಾಧಾರಣ, ಅಷ್ಟು ಸಿಂಪಲ್ಲಾಗಿರ್ತಾರೆ. ಅದೇ ಗ್ಯಾಪಲ್ಲಿ ನೋಡಿ ಸರ್ ಹತ್ರ ಮಾತಾಡೋದಕ್ಕೆ ಅವಕಾಶ ಸಿಕ್ತು ಅಂದ್ಬಿಟ್ಟು ನನ್ನ ತಂಗಿ ಬಸ್ ಸಮಸ್ಯೆ ಬಗ್ಗೆನ ಹೇಳ್ಕೊಳ್ತಾ ಇದ್ಲು. ಹಾಗೆ ಎಲ್ಲನೂ ಸಹ ಅವ್ರು ಖುಷಿಯಿಂದನೇ ಮಾತಾಡಿಸ್ತಾ ಇದ್ರು. ಜೊತೆಗೆ ದೀಪಗಳು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು.
ದೀಪ ಹೊರಡ್ತಿರೋದನ್ನೆಲ್ಲ ನೋಡಿಕೊಂಡು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಯಾಕೆ ಅಂದರೆ ಇಲ್ಲಿ ಬಂದು ರಾತ್ರಿಗೆ ದೀಪೋತ್ಸವ, ಅಂದರೆ ರಾತ್ರಿಗೆ ದೀಪಗಳನ್ನ ಎತ್ಕೊಂಡು ಬರ್ತಾರೆ. ಆಗ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಇವಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆದರೆ ಅಲಂಕಾರ ಎಲ್ಲ ಆಗಿತ್ತು, ರಾತ್ರಿ ದೀಪೋತ್ಸವಕ್ಕೇ ದರ್ಶನಕ್ಕೆ ಕೊಡೋದು ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ನೋಡಿಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ.
Welcome back to Chaithra Anand YouTube channel. ಇದು ನೋಡಿ ಚೌಡದೇನಹಳ್ಳಿ, ಚೌಡದೇನಹಳ್ಳಿ ಇವತ್ತು ದೊಡ್ಡ ದೇವರ ನಡೀತಾ ಇದೆ. ಎಲ್ಲರೂ ಬಂದಿದ್ದೀವಿ.
ನೀವು ಬನ್ನಿ
ನೆಕ್ಸ್ಟ್ ಇಯರ್ಗೆ, ಇನ್ನು ಮೂವತ್ತು ವರ್ಷಕ್ಕೆ ಬನ್ನಿ.
ನೆಕ್ಸ್ಟ್ ಇಯರ್ಗೆ ಅಂದರೆ ಮೂವತ್ತು ವರ್ಷಕ್ಕೆ. ನಮ್ಮ ಹಿತ ಹೆಂಗೆ ಕಾಣ್ತಿದ್ದಾಳೆ ಗಾಯ್ಸ್ ಇವತ್ತು? ಹಿಮ ಇಲ್ಲಿ ನೋಡೆ,
ಎಲ್ಲಿ ಊಟ ಹಾಕ್ತಾರಾ?
ಇಲ್ಲಿ ನೋಡ್ರೆ ಒಂದು ಹಾಯ್ ಹೇಳ್ರೆ.
ಹಾಯ್. ಇಲ್ಲಿ ಯಾರು ಹಾಕೋದು?
ಈಗ ನಾವು ಹೋಗ್ತಿರೋ ದೇವಸ್ಥಾನ ಬಂದು ಊರಿಂದ ಆಚೆ, ಅಂದರೆ ತೋಟಗಳಿದೆ ಅಲ್ವಾ, ಆ ಕಡೆ ಇರೋದು. ಹಾಗಾಗಿ ತುಂಬಾ ಚೆನ್ನಾಗಿದೆ ವಾತಾವರಣ ಅಂತೂ, ನೋಡೋದಕ್ಕೊಂಥರ ಎಲ್ಲೋ ಬೇರೆ ಕಡೆ ಬಂದಂಗೆ ಅನಿಸುತ್ತೆ, ಚೆನ್ನಾಗಿ ಅನ್ನಿಸ್ತು.
ನಾನು ವೀಡಿಯೋ ಮಾಡ್ಕೊತೀನಿ.
ಒಂದು ಸ್ಟೇಟಸ್ ಹಾಕ್ಬೇಕು ಬಾ.
ಹ್ಞೂ ಏ ಎಲ್ಲ ಹಂಗೆ ಇರ್ರಿ, ನನಗೊಂದು ಫೋಟೋ ತೆಕ್ಕೋತೀನಿ.
ನಾನು ಮುಗ್ಬೇಟ ಇಡಕ್ಕೆ ಇವತ್ತೇಕೋ.
ಹಾಗೆ ನಾವು ಬಂದಿದ್ದು ಚೌಡೇಶ್ವರಿ ಅಮ್ಮ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿತ್ತು ಇಲ್ಲಿ ದೇವರ ಅಲಂಕಾರ ಎಲ್ಲನೂ. ಯಾಕೆ ಅಂದರೆ ಮಧ್ಯಾಹ್ನನೇ ಇಲ್ಲಿ ದೀಪಗಳನ್ನೆಲ್ಲ ಎತ್ಕೊಂಡು ಬಂದು ಹೋಗಿದ್ರು. ಹಾಗಾಗಿ ಇಲ್ಲಿ ನಮ್ಗೆ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು, ರಶ್ ಏನು ಇರಲಿಲ್ಲ. ದೇವರ ಅಲಂಕಾರ ಅಂತೂ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು.
ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ್ರೆ. ನನ್ನ ತಂಗಿ ನೋಡ್ರಿ, ಇದನ್ನೆಲ್ಲ ಮಾಡಬಾರ್ದಂತೆ. ಅದು ಯಾಕೋ
ಹಾಗೆ ನಮಗಂತೂ ತುಂಬಾ ಟಯರ್ಡ್ ಆಗಿತ್ತು. ಬೆಳಗ್ಗೆ ತಿಂಡಿ ತಿಂದಿರೋದಷ್ಟೇ, ಮಧ್ಯಾಹ್ನದ ಊಟ ಬೇರೆ ಇಲ್ಲ.
ನಮ್ಗೆ ಇನ್ನೇನು ಮಾಡೋಕ್ಕ
ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ.
ಹಿತ
ಹಾಗೆ ಐನೂರು ಒಂದು ಸ್ವಲ್ಪ ಬಾಳೆಹಣ್ಣೆಲ್ಲ ಕೊಟ್ಟರು ತಿನ್ನೋದಕ್ಕೆ.
ನಂಗೆ ಯಾವುದು ಬೇಡ, ಹೋಗ್ಬೇಕು.
ನೋಡ್ರಿ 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 ನೋಡ್ರಿ, ತಿನ್ನೆ ತಿನ್ನೆ, ಮಧ್ಯಾಹ್ನ ಫುಡ್ ಇಲ್ಲ
ಹೊಟ್ಟೆ ಹಸಿತಾ ಇದೆ ಅಮ್ಮ, ಮಧ್ಯಾಹ್ನದ ಊಟ ಇದೆ.
ನಿನಗೆ.
ಅದೇ ನಮಗೂ ಅಷ್ಟೇ. ನಮಗೂ.
ಹಾಂ.
ಹಾಗೆ ಅನ್ಸ್ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಮನೆ ಕಡೆ ವಾಪಸ್ ಬರೋಣ ಅಂತ ಬರ್ತಾ ಇದ್ವಿ. ಊರ ಮಧ್ಯದಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಜಾತ್ರೆ ಅಂದರೆ ಇದಪ್ಪ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿತ್ತು. ತುಂಬಾ ಕ್ರೌಡ್ ಇತ್ತು, ಆದರೆ ನೋಡೋದಕ್ಕೊಂಥರ ಖುಷಿ ಅನಿಸುತ್ತೆ.
ಟೊಮೆಟೊ ತಿನ್ನಕ.
ಪೂಜೆ ಮಾಡ್ದೆ ಮನೆ ಕುತ್ಕೊಂಡು.
ಅದನ್ನೇ ಇವಾಗೆಲ್ಲ ಎರಡೆರಡು ತಗೊಂಡಿದ್ದೀರಲ್ಲ, ಅದು ಯಾರ್ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ.
ನಾನು ಈಗಲೇ ತಿನ್ಕೋತೀವಿ, ನಾವು ಆಚೆನೂ ತಿನ್ಕೊಂಡು.
ನಾವೇ ತಿಂದ್ಬಿಡ್ತೀವಿ. ನಾನು ತಿನ್ನೋಷ್ಟ್ರೊಳಗೆ ಯಾರು ತಿನ್ಬಾರ್ದು ಇದ್ರೆ ನಾನು ಕಿತ್ಕೊಂಡು ಹೋಗೋದು.
ಏನಾಗಲ್ಲ.
ಅದು ಬೇರೆ ಫ್ಲೇವರ್ ತಗೊಂಡ್ರಮ್ಮ, ಕಿತ್ಕೊಬೇಕೊಂದು.
ಅದು ಆರೆಂಜ್, ಅದು ಇದು ಪೈನಾಪಲ್.
ತುಂಬಾ ಬಿಸಿಲಿದ್ದಿದ್ರಿಂದ ಎಲ್ಲರೂ ಬರ್ತಾ ಐಸ್ ಕ್ರೀಮ್ನ ತಿನ್ಕೊಂಡು ಮನೆ ಕಡೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಹರ್ಷಿತಾ, ಸಂಧ್ಯಾ ಮತ್ತು ಹಿತಾ ಎಲ್ಲನೂ ಆರಾಮಾಗಿ ರೆಸ್ಟ್ ಮಾಡಿಕೊಂಡ್ರು. ನಾನು ಚಿತ್ರ ಇಬ್ಬರು ಅಡುಗೆ ಮನೆ ಕಡೆ ಹೋದ್ವಿ. ಯಾಕೆಂದರೆ ಬೆಳಗ್ಗೆ ಒಂದು ಸ್ವಲ್ಪ ತಿಂಡಿ ತಿಂದಿದ್ದಷ್ಟೇ, ಮಧ್ಯಾಹ್ನ ಊಟ ಇರಲಿಲ್ಲ, ರೆಡಿ ಹಾಕ್ಕೊಂಡು ಓಡಾಡ್ಕೊಂಡು ಇದ್ಬಿಟ್ವಿ. ಹಾಗಾಗಿ ಇವಾಗ ಅಡುಗೆನ ಮಾಡ್ಕೊಳ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ನೋಡಿ ಜಾತ್ರೆ ಮುಗಿಸ್ಕೊಂಡು, ಜಾತ್ರೆ ಅಲ್ಲ, ಬಂಡಿದೇವರ, ದೊಡ್ಡದೇವರ ಅಲ್ಲ, ದೊಡ್ಡದೇವರ ದೊಡ್ಡದೇವರ ಮುಗಿಸ್ಕೊಂಡು ಬಂದು ತಿನ್ನೋದಕ್ಕೆ ಮಾಡ್ತಾ ಇದೀವಿ.
ಬಡಿ ದೊಡ್ಡ
ಇವತ್ತು ಬೆಳಗ್ಗೆ ತಿಂಡಿ ತಿಂದಿರೋದು ಅಷ್ಟೇನೆ, ಮಧ್ಯಾಹ್ನ ಊಟ ಇಲ್ಲ. ರೆಡಿ ಹಾಕೊಂಡು ಓಡಾಡ್ಕೊಂಡು ಇದ್ದೋಗ್ಬಿಟ್ವಿ. ಇವಾಗ ಚಿತ್ರ ನಾನಿಬ್ರು ಒಂದ್ ಸ್ವಲ್ಪ ಪಲಾವ್ ಮಾಡ್ಕೊತಾ ಇದೀವಿ, ವೆಜ್ ಪಲಾವ್ ಮಾಡ್ಕೊತಾ ಇದೀವಿ, ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು.
ಪಲಾವ್ ಮಾಡಿ. ನಮ್ಮ ಕೆಂಪಮ್ಮ ಅವರು ತರಕಾರಿ ಎಲ್ಲ ಕಟ್ ಮಾಡಿ ಇಕ್ಕಿದ್ರು.
ಹೌದು, ಕೆಂಪಮ್ಮ ಅವರು ಅಂದ್ರೆ ನಮ್ಮ ಅಜ್ಜಿ. ಸೊ ಅವರು ತರಕಾರಿ ಇಟ್ಟು ಎಲ್ಲ ರೆಡಿ ಮಾಡಿಕ್ಕಿದ್ರು.
ನಾವು.
ಜಸ್ಟ್ ನಾವು ಒಗ್ಗರಣೆ ಮಾಡಿ ಫೈನಲ್ ಟಚ್ ಕೊಡ್ತಾ ಇದೀವಿ.
ಬೇಗ ಆಗುತ್ತೆ ಅಂದ್ಬಿಟ್ಟು ವೆಜ್ ಪಲಾವ್ನ ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು ವೆಜ್ ಪಲಾವು. ಆದರೆ ಲಾಸ್ಟಲ್ಲಿ ತಿನ್ನೋಷ್ಟೊತ್ತಿಗೆ ನನಗೆ ಉಳ್ದಿರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಯಾಕೆಂದರೆ ಅನ್ಎಕ್ಸ್ಪೆಕ್ಟೆಡಾಗೂ ಸ್ವಲ್ಪ ಎಲ್ಲರೂ ಕೆಲವರು ಒಬ್ಬರು ಬಂದರು, ಹಾಗಾಗಿ ಖಾಲಿ ಆಯಿತು. ಮತ್ತು ರಾತ್ರಿ ಒಂದು ಸ್ವಲ್ಪ ಚ ಪುಳಿಯೋಗರೆ ಮಾಡ್ಕೊಂಡು ತಿನ್ಕೊಂಡು ಹೋದ್ವಿ. ನೋಡಿ, ಇದು ಬಂದು ರಾತ್ರಿ ಒಂದು ಹನ್ನೊಂದು ಗಂಟೆಗೇನೋ ಕೃಷ್ಣ ಬೈರೇಗೌಡ ಸರ್ ಫ್ಯಾಮಿಲಿ ಇದೆ ಅಲ್ವಾ, ಅವರು ಅವ್ರ ಮನೆಯಿಂದ ಈ ರೀತಿ ಎತ್ತಿನ ಗಾಡಿಯಲ್ಲಿ ಬಂದರು. ಅಂದರೆ ದೀಪ ಎತ್ಕೊಂಡು ಹೋಗೋದಿತ್ತು, ಹಾಗಾಗಿ ಇದರಲ್ಲಿ ಸಂಪ್ರದಾಯದಂತೆ ಬಂದರು. ತುಂಬಾ ಚೆನ್ನಾಗಿತ್ತು. ಸಂಪ್ರದಾಯ ಎಲ್ಲ ಎಷ್ಟು ಚೆನ್ನಾಗಿ ಪಾಲಿಸ್ತಾರಲ್ವ ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಅಂತ ಅನ್ನಿಸ್ತು. ಹಾಗೆ ಸುಮಾರು ಹನ್ನೊಂದೂವರೆ ಆಗೋಯಿತು ದೀಪಗಳು ಹೊರಡೋಷ್ಟೊತ್ತಿಗೆ. ನೀವು ನೋಡ್ಬೋದು ನೇರ್ಮುಡ್ಗೆ ಮೇಲೆ ಯಾವ ರೀತಿ ನೆಟ್ಕೊಂಡು ದೀಪನ ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಾವೆಲ್ಲರೂ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಹೋಗ್ತಾ ಮಕ್ಕಳು ಐಸ್ ಕ್ರೀಮ್ ಬೇಕಂದ್ರು, ಹಾಗಾಗಿ ಅವ್ರಿಗೂ ಕೊಡಿಸ್ಕೊಂಡು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ನೈಟ್ ಟೈಮ್ ಲೈಟ್ಸ್ ಅರೇಂಜ್ಮೆಂಟ್ ಇರುತ್ತಲ್ವ, ನೋಡೋದಕ್ಕೆ ತುಂಬ ಚಂದ ಅನಿಸುತ್ತೆ. ಹಾಗೆ ಮಕ್ಕಳು ಆಟ ಸಾಮಾನು ನೋಡಿ ಅಂತೂ ತುಂಬ ಖುಷಿ ಪಡ್ತಿದ್ರು, ಅದು ಬೇಕು ಇದು ಬೇಕು ಅಂತ. ಜೊತೆಗೆ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿತ್ತು. ಯಾವ ರೋಡಲ್ಲಿ ನೋಡಿದ್ರು ತುಂಬಾ ರಶ್ ಇತ್ತು. ಹಾಗೆ ಆ ದೀಪಗಳಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಹಾಗೆ ಸುಮಾರು ಏನಿಲ್ಲ ಅಂದರೂ ಹನ್ನೆರಡು ಗಂಟೆ ಆ ಮಧ್ಯದಲ್ಲಿ ಕುರಿಯನ್ನು ಹೊಡೆದ್ರು. ಅಂದರೆ ಯಾವ ಪ್ರತಿಯೊಂದು ಮನೆತನಕ್ಕೂ ಸಂಬಂಧಪಟ್ಟಂತೆ ಕುರಿಯನ್ನು ಹೊಡಿತಾ ಇದ್ರು. ಸಿಕ್ಕಾಪಟ್ಟೆ ಜನ, ಜೊತೆಗೆ ಕುರಿಗಳಂತೂ ಲೆಕ್ಕನೇ ಇಲ್ಲ, ಅಷ್ಟು ಹೊಡೆದ್ರು. ಮತ್ತು ಇಲ್ಲಿ ಮುಗಿಸ್ಕೊಂಡು ಮುಂದೆ ಹೋದರೆ ಆ ದೇವಸ್ಥಾನದ ಹತ್ರ ಬಂದು ಹುಲಿ ವೇಷ ಹಾಕ್ಕೊಂಡು ಕುಣಿತ ನಡೀತಾ ಇತ್ತು. ತುಂಬಾ ಚೆನ್ನಾಗಿ ಮಾಡ್ತಿದ್ರು ಅನ್ನಿಸ್ತು. ಆದರೆ ನೋಡಿ, ಬಾಯಲ್ಲಿ ಸೀಮೆಎಣ್ಣೆನ ಹಾಕಿ ಈ ರೀತಿ ಊದೋದು ನೋಡೋದಕ್ಕೆ ನಮ್ಗೆ ಚಂದ ಅನಿಸುತ್ತೆ. ಆದರೆ ಜೀವನ ಯಾರ್ಯಾರಿಗೆ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದನ್ನು ನೋಡಿ ಒಂದು ಸ್ವಲ್ಪ ನಮ್ಗೆ ಆ ಟೈಮಲ್ಲಿ ಆ ರೀತಿ ಯೋಚನೆ ಬಂತು. ಆದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಪಟಾಕಿನೂ ಸಹ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆ ಸಿಚುಯೇಷನ್ಗಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಯಿತು ಅಂತಲೇ ಅನ್ನಿಸ್ತು. ಹಾಗೆ ಹುಲಿ ಕುಣಿತ ಹಾಕ್ತಿದ್ರಲ್ವ, ಅದಂತೂ ನ ತುಂಬಾ ಇಷ್ಟ ಆಯಿತು. ಹಾಗೆ ಅಷ್ಟರಲ್ಲಿ ನೋಡಿ ದೇವಸ್ಥಾನದ ದೀಪ ಎತ್ಕೊಂಡು ಬಂದಿದ್ದರು. ಹಾಗೆ ಅದನ್ನು ಸಹ ನೋಡಿಕೊಂಡು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಯಾಕೆ ಅಂದರೆ ಒಂದು ಏನಿಲ್ಲ ಅಂದರೂ ನಾವು ಹೋಗೋಷ್ಟೊತ್ತಿಗೆ ಹನ್ನೆರಡೂವರೆ ಒಂದು ಗಂಟೆ ಆಗಿತ್ತು. ಇವ್ರು ಬರೋಕ್ಕೆ ಎಷ್ಟೊತ್ತಾಗುತ್ತೋ ಏನೋ, ಬೆಳಗ್ಗೆ ಸ್ವಲ್ಪ ಬೇಗ ಹೇಳಬೇಕಾಗತ್ತೆ ಅಂತ ಹೇಳಿಬಿಟ್ಟು ದೀಪಗಳೆಲ್ಲ ನೋಡಿಕೊಂಡು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ದಿವಸ. ನೆಕ್ಸ್ಟ್ ಡೇ ವ್ಲಾಗ್ನ, ಅಂದರೆ ವೆಡ್ನಸ್ಡೇ ವ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Please do watch. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.